ಚನ್ನರಾಯಪಟ್ಟಣ ತಾಲೂಕು ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘ ಜೆಡಿಎಸ್ ಬೆಂಬಲಿತರ ಪಾಲಾಗಿದ್ದು, ಅಧ್ಯಕ್ಷರಾಗಿ ದಿಂಡಗೂರು ಚೇತನ್, ಉಪಾಧ್ಯಕ್ಷರಾಗಿ ನಂದಿಪುರ ಲಕ್ಕೇಗೌಡ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಕಳೆದ 20 ವರ್ಷದಿಂದ ಸಹಕಾರ ಸಂಘದಲ್ಲಿ ಆಡಳಿತ ಮಾಡುತ್ತಿದ್ದು, ಪ್ರಸಕ್ತ ವರ್ಷ ಆಡಳಿತ ವಿರೋಧ ಅಲೆ ಇದೆ ಎಂದು ಬಿಂಬಿಸಲಾಗಿತ್ತು. ಆದರೆ ಶಾಸಕ ಬಾಲಕೃಷ್ಣ ರೈತರಿಗೆ ನೀಡಿದ ಕೊಡುಗೆಯಿಂದ ಜೆಡಿಎಸ್ ಬೆಂಬಲಿತರು ಪುನಃ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ನಿರ್ದೇಶಕರಾದ ರಾಮಚಂದ್ರ, ಸಂತೋಷ್, ಸುಶೀಲಮ್ಮ, ಕೃಷ್ಣೇಗೌಡ, ರುಕ್ಮಿಣಮ್ಮ ಹಾಗೂ ಮಾಜಿ ಅಧ್ಯಕ್ಷ ಆನಂದ್, ಗ್ರಾಮ ಪಂಚಾಯಿತಿ ಸದಸ್ಯ ಶಾಹಿ ಪ್ರೇಮ್ ಮಂಜೇಗೌಡ ಸೇರಿದಂತೆ ವಿವಿಧ ಗ್ರಾಮದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ವೇಳೆ ಹಾಜರಿದ್ದರು.
ಜೆಡಿಎಸ್ ಪಾರ್ಟಿ ಕಿ, ಸಿಎನ್ ಬಾಲಕೃಷ್ಣ ಕಿ, ಜೆಡಿಎಸ್ ಪಾರ್ಟಿ ಕಿ, ಕುಮಾರಸ್ವಾಮಿ ಕಿ, ಜೆಡಿಎಸ್ ಪಾರ್ಟಿ ಕಿ, ಬಾಲಣ್ಣ ಕಿ, ಬಾಲಣ್ಣ ಕಿ, ಬಾಲಣ್ಣ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ಕುಮಾರಸ್ವಾಮಿ ಕಿ. ಅದು ಬಿಡ್ತಾರ.
ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 7 ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ರು. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಜೆಡಿಎಸ್ನ ಅಭ್ಯರ್ಥಿಗಳು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಎರಡೂ ಜಯಭೇರಿ ಬಾರಿಸಿದ್ದಾರೆ. ಇದು ಶಾಸಕರಾದ CN Balakrishna ಅವರಿಗೆ ಸಲ್ತದೆ. ಯಾಕೆಂದ್ರೆ ಅವ್ರು ಮಾಡಿರೋ ಸೇವೆ ಅದನ್ನ ಜನ ಬಿಟ್ಟಿಲ್ಲ, ಕೈ ಬಿಟ್ಟಿಲ್ಲ. ಅವ್ರನ್ನ ನೆನ್ಕೊಂಡು ಅವ್ರ ಏನ್ ನೇತೃತ್ವದಲ್ಲಿ ಏನು ಈ ಸೊಸೈಟಿಗೆ, ಈ ನಮ್ಮ ದಿಂಡಗೂರು ಈ ಗೇಟ್ ಸೊಸೈಟಿಗೆ, ಕೃಷಿ ಪತ್ತಿನ ಸಹಕಾರ ಸಂಘ ಸೊಸೈಟಿಗೆ 9, ಅವರು DCC bank ಅಧ್ಯಕ್ಷರಾಗ್ತದಿಂದ 9 ಕೋಟಿ ಸಾಲ ಕೊಟ್ಟಿದ್ರು. ಆ 9 ಕೋಟಿ ಸಾಲದಲ್ಲಿ 7 ಕೋಟಿ ಮನ್ನಾಗಿತ್ತು. ಆ ಯಶಸ್ಸು ಬಾಲಕೃಷ್ಣ ಅವ್ರಿಗೆ ಸೇರ್ಬೇಕು. ಆ ಋಣನ ನೆನ್ಕೊಂಡು ಜನ ಇವತ್ತು ನಮ್ಮನ್ನೆಲ್ಲ ಓಟ್ ಹಾಕಿ ಹರಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ.
ದಿಂಡಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ದಿಂಡಗೂರು ಗೇಟ್ ನಿಯಮಿತ ಇದರಲ್ಲಿ ಚುನಾವಣೆ ನಡೆದಿದ್ದು, ಇದರಲ್ಲಿ ನಾವು ಜೆಡಿಎಸ್ ಬೆಂಬಲಿತವಾಗಿ 7 ಅಭ್ಯರ್ಥಿಗಳು ಜಯಶೀಲರಾಗಿ ಗೆಲ್ಲಿಸಿದ್ದು, ಇದರಲ್ಲಿ MLA ಅವರು ಸಹಕಾರದಿಂದ 20 ವರ್ಷಗಳ ಕಾಲ ಇದು 4ನೇ ಬಾರಿ ಬೋರ್ಡು, 4ನೇ ಬಾರಿ ಬೋರ್ಡನ್ನು ಕೂಡ ಇವತ್ತು ಅವ್ರ ನೇತೃತ್ವದಲ್ಲಿ ನಾವು ಎಲ್ಲರೂ ಕೂಡ ಡೈರೆಕ್ಟರ್ ಸಹಕಾರದಿಂದ, MLA ಸಹಕಾರದಿಂದ, ಅವ್ರ ಸದಸ್ಯರ ಸಹಕಾರದಿಂದ, ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದಿಂದ ಇವತ್ತು ಕೂಡ ಕೈ ಹಿಡಿದಿದೆ.
ಜೆಡಿಎಸ್ ಬೆಂಬಲಿತ 7 ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮುಖಾಂತರ ಈ ಸಹಕಾರ ಸಂಘದ ಷೇರುದಾರ ಬಂಧುಗಳು, ಕಾರ್ಯಕರ್ತರ ಬಂಧುಗಳು, ಎಲ್ಲ ಸದಸ್ಯರು ಜೆಡಿಎಸ್ಸು ಈ ಸೊಸೈಟಿಯ ಅಧಿಕಾರ ಚುಕ್ಕಾಣಿ ಹಿಡಿಯೋದಕ್ಕೆ ಸಹಕರಿಸಿದ್ದಕ್ಕೆ ಎಲ್ಲ ಷೇರುದಾರ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ,
ಕೃತಜ್ಞತೆ ಎಲ್ಲ ಕೂಡ ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಬಾಳಣ್ಣವ್ರಿಗೆ ಸಲ್ತದೆ ಅಂತ ನಾನು ಈ ಮಾತಿನಲ್ಲಿ ಹೇಳಿ ಬಯಸ್ತೇನೆ. ತಾರತಮ್ಯ ಇಲ್ಲ. ನಾವು ಏನೋ ನಮಗೆ ಒಂದು ನಿರ್ದಿಷ್ಟವಾದಂಥ ನಮಗೆ ಹೈಕಮಾಂಡ್ ಇದೆ. ಹೈಕಮಾಂಡ್ ಸೂಚನೆ ಮೇರೆಗೆ ನಾವು ಪ್ರತಿಯೊಂದು ಕೂಡ ಮಾಡುವಂಥದ್ದು ಹೈಕಮಾಂಡ್ ಸೂಚನೆ ಮೇರೆಗೆ ಮಾಡ್ತೇವೆ, ಮುಂದೂ ಕೂಡ ಮಾಡ್ತೇವೆ. ಅವರಿಗೆ ಬೆಂಬಲವಾಗಿ ನಿಂತಿರ್ತೇವೆ ಅನ್ನೋ ಮಾತನ್ನು ಈ ವೇದಿಕೆ ಮೇಲೆ ಹೇಳ್ತೇವೆ. ಹಾಗೆ ಈಗ ಇವತ್ತ ಅಧ್ಯಕ್ಷರಾಗಿರುವಂಥ ಚೇತನ್ ಅವರಿಗೆ ನಮ್ಮ ಸುತ್ತಮುತ್ತಲ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ಡೈರೆಕ್ಟರ್ಗಳ ಪರವಾಗಿ, ಇಲ್ಲಿ ನೆರೆದಿರುವಂಥ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.